ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾರೆ, ಹಿಂದೂ ಮುಸ್ಲಿಮ್ಸ್ ಅನ್ನೋದು ಎತ್ಕಟ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಂಥವ್ರು ನೀವು. ನಿಮ್ಮ ವಕ್ಫ್ ಸಚಿವರಾದಂಥ ಜಮೀರ್ ಅಹ್ಮದ್ ಖಾನ್ ಅವರು ಅವ್ರು ಪಾಕಿಸ್ತಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಏನು ಡಿಸೈಡ್ ಮಾಡ್ಕೊಂಡು ಹೈದ್ರಾಬಾದ್ಗೆ ಹೋಗಿ ಬೆಂಕಿ ಇಟ್ಬಿಟ್ಟು ಬಂದಿದ್ದಾರೆ, ಕೇರಳಕ್ಕೆ ಹೋಗಿ ಬೆಂಕಿ ಇಟ್ಬಿಟ್ಟು ಬಂದಿದ್ದಾರೆ. ಕೇರಳ ಅಲ್ಲಿ ಸುಮಾರು ಸಾವಿರ ಚರ್ಚ್ಗಳನ್ನ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದಾರೆ. ಹೈದ್ರಾಬಾದಲ್ಲೂ ನೂರಾರು ವರ್ಷಗಳಿಂದ ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ರೈತರ ಜಮೀನುಗಳನ್ನ ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸಗಳಿದೆ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಆ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಕಡೆ ಈ ರಾಹುಲ್ ಗಾಂಧಿ ಅವ್ರದ್ದೇನು ಆದೇಶ ಇದೆ, ಆದೇಶನ ಪಾಲಿಸಂತ ಕೆಲಸಗಳನ್ನ ನಮ್ಗೆ ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಓಟ್ ಹಾಕಲ್ಲ. ನಮಗೆ ಒಂದೇ ಒಂದು ಕಮ್ಯುನಿಟಿನೇ ನಾವು ಗಟ್ಟಿ ಮಾಡ್ಕೊಬೇಕು, ಅವರೇ ನಮ್ಗೆ ಓಟ್ ಹಾಕೋದು ಅಂತೇಳಿ ತೀರ್ಮಾನ ಮಾಡ್ಕೊಂಡು ಇವತ್ತು ನೀವು ವಕ್ಫ್ ಬೋರ್ಡ್ಗೆ ಸೇರಿಸಂತ ಕೆಲಸಗಳನ್ನ ಏನ್ ಮಾಡ್ತಾ ಇದ್ದೀರಿ? ನೀವು ಇಂಡಿಯಾ ಪಾಕಿಸ್ತಾನ್ ಅಂತೇಳಿ, ಹಿಂದೂಸ್ತಾನ್ ಪಾಕಿಸ್ತಾನ್ ಅಂತೇಳಿ ಡಿವೈಡ್ ಆಗಿದ್ದಾದ್ಮೇಲೆ ನಿಮ್ಮದು ವಕ್ಫ್ ಬೋರ್ಡ್ ಇನ್ನೊಂದು ಮತ್ತೊಂದು ಅದನ್ನೇನೇ ಮಾಡ್ಕೊಂಡ್ರೆ ಇಲ್ಲಿ ಶರಿಯಾ ಕಾನೂನು ನಡೆಯಲ್ಲ ಭಾರತ ದೇಶದಲ್ಲಿ. ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಏನ್ ಕಾನೂನು ಇದೆ ಅದನ್ನೇ ನಡೆಯೋದು. ಶರಿಯಾ ಕಾನೂನು ನಡಿಬೇಕಂದ್ರೆ ಜಮೀರ್ ಅಹ್ಮದ್ ಖಾನ್ ಅವರು, ನಸೀರ್ ಅಹ್ಮದ್ ಅವರು ಮತ್ತೆ ಇನ್ನೂ ಅದರ ಅನ್ಯಾಯಿಗಳು ಯಾರ್ಯಾರು ಇದ್ದಾರೆ, ಯಾರ್ಯಾರು ಅದಕ್ಕೆ ಕುಮ್ಮಕ್ ಕೊಡ್ತಾ ಇದ್ದಾರೆ, ಇವರೆಲ್ಲ ನೀವೆಲ್ಲ ಹೋಗಿ ಪಾಕಿಸ್ತಾನಕ್ಕೋ ಬಾಂಗ್ಲಾದೇಶಕ್ಕೋ ಎಲ್ಲಾದ್ರೂ ಬೇರೆ ಕಡೆ ಹೋಗಿ ನೀವು ವಾಸ ಮಾಡಬೇಕು. ಇವತ್ತು ಮುಸ್ಲಿಮ್ಸ್ ಕಮ್ಯುನಿಟಿ ಫುಲ್ ದೇಶ ದೇಶನೇ ಇರ್ತಕ್ಕಂಥ ದೇಶಗಳಲ್ಲಿ ವಕ್ಫ್ ಬೋರ್ಡ್ ಇಲ್ಲ, ಆದ್ರೆ ಭಾರತ ದೇಶದಲ್ಲಿದೆ. ಇದನ್ನ ವಕ್ಫ್ ಬೋರ್ಡ್ ಕಾನೂನನ್ನ ತಿದ್ದುಪಡಿ ಮಾಡಬೇಕು. ಇವತ್ತು ಎಷ್ಟೋ ಜನಕ್ಕೆ ರೈತರಿಗೆ ತೊಂದರೆ ಆಗ್ತಾ ಇದೆ. ಅವ್ರ ತಾತ ಮುತ್ತಾತ ಕಾಲದಿಂದ ಮೂರ್ನಾಲ್ಕು ತಲೆಮಾರುಗಳಿಂದ ಪರ್ಚೇಸ್ ಮಾಡ್ಕೊಂಡಿರ್ತಕ್ಕಂಥ ಜಮೀನುಗಳನ್ನ ಇವತ್ತು ಪಾಣಿಯಲ್ಲಿ ಇಲ್ಲಿದೆ ಗ್ರಾಮ ನುಕ್ನಳ್ಳಿ, ಪಾಣಿಯಲ್ಲಿ ಹೆಸರಿರ್ತಕ್ಕಂಥವ್ರು ರಾಮಯ್ಯ ಪೆದ್ದನ್ನ ಪೆದ್ದನ್ನ ಅದನ್ನ ಕಬರ್ಸ್ತಾನ ಅಂತ ಮಾಡಿದ್ದಾರೆ. ಇನ್ನೊಂದು ನಾಯಕನಹಳ್ಳಿ ಮುನಿಶಾಮಪ್ಪ ಅಂತ ಹೇಳ್ಬಿಟ್ಟು ಹೇಳಿ ಪಾಣಿಯಲ್ಲಿ ಹೆಸರಿದೆ, ಮಸೀದ್ ಅಂತ ಹೇಳ್ಬಿಟ್ಟು ಹೇಳಿ ಅದರಲ್ಲಿ ಸೇರಿಸಿದ್ದಾರೆ, ಇದ್ರಲ್ಲಿ ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ. ಹಾ ಹಂಗೆ ನೋಡಕ್ ಹೋದ ಇದ್ರೆ ಆಲಿಂ ಸಾಬಿ ಅಂತ ಹೇಳ್ಬಿಟ್ಟು ಹೇಳಿ ಪಾಣಿಯಲ್ಲಿ ಹೆಸರಿದೆ, ಅಲ್ಲೋದ್ರೆ ಜಾಮಿಯಾ ಮಸೀದಿ ಅಂತ ಹೇಳ್ಬಿಟ್ಟು ಸೇರಿಸಿದ್ದಾರೆ. ಅದಾದ್ಮೇಲೆ ಆರೇರಲ್ಲಿ ಕೆ ಆರ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಹೇಳಿ ಪಾಣಿಯಲ್ಲಿ ಹೆಸರಿದೆ, ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ ಸೇರಿಸಿದ್ದಾರೆ. ಈ ಥರ ನೋಡ್ ನೋಡ್ತಾ ಇದ್ರೆ ಸುಮಾರು ಆರ್ನೂರಿಂದ ಏಳ್ನೂರು ಎಕರೆ ಕೋಲಾರ ಜಿಲ್ಲೆಯಲ್ಲಿ ವಕ್ಫ್ ಬೋರ್ಡ್ಗೆ ಸೇರಿಸಿರ್ತಕ್ಕಂಥ ಈ ಅಕ್ರಮ್ ಪಾಷ ಅವರು ನನ್ನನ್ನು ನಾಳೆ ನಾಳಿದ್ದು ಈ ತಿಂಗಳು ಈ ವಾರನೋ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಏನು ಚಳಿಗಾಲದ ಅಧಿವೇಶನ ಇದೆ, ಅಲ್ಲಿ ವಕ್ಫ್ ಏನು ಬೋರ್ಡ್ ಇದೆ ಅದಕ್ಕೆ ತಿದ್ದುಪಡಿ ತರ್ತಾರೆ.
ಅದನ್ನು ಕಿತ್ತಾಕ್ತಾರೆ ನಾವು ಗೊತ್ತಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಏಕಾಏಕಿ ರಾತ್ರೋರಾತ್ರಿ ನೀವು ಪಾಣಿಗಳನ್ನ ತಿದ್ದಿ ನಾವು ವಕ್ಫ್ ಬೋರ್ಡ್ ಹೆಸರಲ್ಲಿ ನಾವು ಆರ್ ಟಿ ಸಿಗಳನ್ನ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಹೇಳಿ ನೀವು ಮಾಡ್ತಾ ಇದ್ದೀರಲ್ಲ. ದೇವಸ್ಥಾನದ ಜಮೀನುಗಳು, ಲಕ್ಕೂರಲ್ಲಿ ಆಂಜನೇಯ ದೇವಸ್ಥಾನದ ಜಮೀನನ್ನ ನೀವು ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ಕುಡೇನೂರಲ್ಲಿ ಹಿಂದೂ ಸ್ಮಶಾನದ ಜಮೀನನ್ನ ವಕ್ಫ್ ಬೋರ್ಡ್ಗೆ ಸೇರಿಸಿದಿರಿ ನಾಲ್ಕು ಎಕರೆ. ಇಲ್ಲಿ ನಮ್ಮ ಗಣೇಶನ ದೇವಸ್ಥಾನ ಸಂಗಂಡಳ್ಳಿದು, ಇವತ್ತೇನು ಅಲ್ಲಿ ಈದ್ಗಾ ಅಂತ ಹೇಳ್ಬಿಟ್ಟು ಹೇಳಿ ನೀವು ಇದು ಕಟ್ಟಿದ್ದೀರಿ, ಆದ್ರೆ ಕೆಳಗಡೆ ಇರ್ತಕ್ಕಂಥ ಒಂದು ಕಲ್ಯಾಣಿ, ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಗಣೇಶನ ನೀವು ವಿರೂಪಗೊಳಿಸಿ ಅಲ್ಲಿ ನೀವು ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲೇನು ನಮ್ಮ ಅವ್ರಿಗೆ ಮಧ್ಯೆ ಭಿನ್ನಾಭಿಪ್ರಾಯಗಳಿತ್ತು, ಅಲ್ಲೇನು ತಕರಾರಿತ್ತು, ಅದನ್ನ ನೀವು ರಾತ್ರಿ ರಾತ್ರಿ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ಬಿಂದುಮಾಳಮ್ಮ ಚೌಟ್ರಿ ಜಾಗದಲ್ಲಿರ್ತಕ್ಕಂಥ ಹಿಂದೂ ದೇವಸ್ಥಾನಗಳ ಮಂಟಪಗಳಿತ್ತಲ್ಲಿ, ಆ ಮಂಟಪಗಳಿದ್ರೆ ನಿಮಗೆ ಕಣ್ಣು ಕಾಣಿಸಿಲ್ವಾ? ಅದನ್ನ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ನಮ್ಮಲ್ಲಿ ನಮ್ಮ ಕುರುಬ ಸಂಘದ ಮುನಿಯಪ್ಪನವರು ಅವ್ರ ಮನೆ ದೇವರು ಒಂದ್ ಎಕರೆ ಇಪ್ಪತ್ತೈದು ಗುಂಟೆ ಮುಳುಬಾಗ್ಲಲ್ಲಿ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ಮುದುವಾಡಿ ಗೌರ್ಮೆಂಟ್ ಸ್ಕೂಲು ಸುಮಾರು ನೂರು ವರ್ಷಗಳಿಂದ ಎಸ್ ಪಿ ಮುನಿಯಪ್ಪನವ್ರಿಗೂ ಗೊತ್ತು, ನೂರಾರು ವರ್ಷಗಳಿಂದ ಹಳೆ ಸ್ಕೂಲಿಂದ ಏನಿತ್ತೋ ಆ ಸ್ಕೂಲ್ ಜಾಗವನ್ನ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ಡಿ ಸಿ ಆಫೀಸ್ ಜಾಗ ಮೂಲ ಯಾರ್ದದು, ಆ ಜಾಗವನ್ನ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ. ಈ ಜಿಲ್ಲೆಯಲ್ಲಿ ಚುನಾಯಿತರಾಗಿರ್ತಕ್ಕಂಥ ಎಂ ಎಲ್ ಎಗಳು, ಜನಪ್ರತಿನಿಧಿಗಳು, ಅದು ಯಾರೇ ಇರ್ಬೋದು, ಎಂ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಯಾರೇ ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ನಿಮ್ಗೆ ಬರೀ ಮುಸ್ಲಿಮ್ಸರ್ ಮಾತ್ರ ಓಟ್ ಹಾಕಿದ್ರ? ಬೇರೆ ನಾನು ಹೇಳಿದ್ನಲ್ಲ, ಎಸ್ ಸಿಗಳಾಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಒಕ್ಕಲಿಗರಾಗ್ಲಿ, ಕುರುಬರಾಗ್ಲಿ, ತಿಗಳರಾಗ್ಲಿ, ಬಲ್ಜಿಗರಾಗ್ಲಿ, ಯಾರು ನಿಮ್ಗೆ ಓಟ್ ಹಾಕೇ ಇಲ್ವಾ? ಓಟ್ ಹಾಕ್ದಿರ ನೀವು ಗೆದ್ಬಿಟ್ರಾ? ಇವತ್ತು ಇಷ್ಟೆಲ್ಲ ಅನ್ಯಾಯಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೋ ಒಂದು ಗ್ರಾಮಗಳಲ್ಲಿ ಮೂವತ್ತು ನಲವತ್ತಕ್ಕೊಂದು ಸಮುದಾಯ ಭವನಕ್ಕೆ ಜಾಗ ಬೇಕು, ಶಾಲೆಗೆ ಜಾಗ ಬೇಕು, ಒಂದು ಇದಕ್ಕೆ ಆಟದ ಮೈದಾನಕ್ಕೆ ಜಾಗ ಬೇಕು ಅಂತ ಕೇಳಿದಾಗ ಅದನ್ನ ಕೊಡಕ್ ನಿಮ್ಗೆ ಯೋಗ್ಯತೆ ಇಲ್ಲ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಆರ್ನೂರಿಂದ ಎಂಟುನೂರು ಎಕರೆ ಒಂದು ಕಮ್ಯುನಿಟಿಗೆ ಮಾಡಿದ್ದೀರಿ ಅಂದ್ರೆ ಎಸ್ ಸಿಗಳಿಗೆ ಕಡಿಮೆ ಅಂದ್ರೂ ಎರಡು ಸಾವಿರ ಎಕರೆ ಕೊಡ್ಬೇಕು ನೀವು, ತಿಗಳರಿಗೆ ಕಡಿಮೆ ಅಂದ್ರೇನು ಒಂದು ಇನ್ನೂರೈವತ್ತು ಮುನ್ನೂರು ಎಕರೆ ಕೊಡಬೇಕು, ಕುರುಬರಿಗೆ ನಿಮ್ ಕಡಿಮೆ ಅಂದ್ರೇನು ಒಂದು ಇನ್ನೂರೈವತ್ತು ಮುನ್ನೂರು ಎಕರೆ ಜಮೀನು ಕೊಡಬೇಕು, ಒಕ್ಕಲಿಗರಿಗೆ ಕಮ್ಮಿ ಅಂದ್ರೇನು ಒಂದು ಸಾವಿರ ಎಕರೆ ಜಮೀನು ಕೊಡಬೇಕು, ಬಲ್ದಿಗರಿಗೆ ಕಮ್ಮಿ ಅಂದ್ರೇನು ಒಂದು ಇನ್ನೂರೈವತ್ತು ಮುನ್ನೂರು ನಾನ್ನೂರು ಎಕರೆ ಜಮೀನು ಕೊಡಬೇಕು. ಎಲ್ಲ ಕಮ್ಯುನಿಟಿಗಳಿಗೂ ಈ ಥರ ಜಾಗ ಕೊಡಿ ನೀವು. ಇವತ್ತು ನಮ್ಮದು ಇಲ್ಲಿ ಹಾಸ್ಪಿಟ್ಲ್ ಏನಿದೆ ಆ ಗಾಜಿಗಳ ದಿನ್ನೆ ನಮ್ಮ ಯುವಕರೆಲ್ಲ ಆಟದ ಮೈದಾನ ಮಾಡ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಗಿಡ ಇನ್ನೊಂದು ಮತ್ತೊಂದೆಲ್ಲ ತೆಗೆದು ಅದನ್ನ ಕ್ಲೀನ್ ಮಾಡ್ಕೊಂಡು ಆಟದ ಮೈದಾನ ಮಾಡ್ಕೊಂಡಿದ್ರೆ ಐದು ಎಕರೆ ನೀವು ವಕ್ಫ್ ಬೋರ್ಡ್ಗೆ ಸೇರಿಸಿದ್ದೀರಿ.
ನಜೀರ್ ಅವರು, ನಜೀರ್ ಅಹ್ಮದ್ ಅವರು ಏನು ಗಾರ್ಮೆಂಟ್ಸ್ ಇದೆ, ಅದ್ರಿರ್ತಕ್ಕಂಥ ಎರಡು ಎಕರೆ ಜಾಗನ ಒಂದು ಪಿ ಎಸ್ ಸಿ ಸೆಂಟರ್ಗೆ ಎಷ್ಟು ಜಾಗ ಬೇಕು? ಒಂದು ಹತ್ತು ಗುಂಟೆ, ಎರಡು ಎಕರೆ ಜಾಗ ಕೊಟ್ಟಿದ್ದೀರಿ. ಎಲ್ಲಾರು ಕೋಲಾರ ಜಿಲ್ಲೆಯಲ್ಲಿ, ಜಿಲ್ಲಾ ಹೆಡ್ ಕ್ವಾರ್ಟ್ರಲ್ಲಿ ಕೆಂಪೇಗೌಡ ಅಭಿವೃದ್ಧಿ ನಿಗಮಕ್ಕಾಗ್ಲಿ, ಕೆಂಪೇಗೌಡರ ಸಂಘಕ್ಕಾಗ್ಲಿ ಏನಾದರೂ ಒಂದು ಅರ್ಧ ಎಕರೆ ಒಂದು ಎಕರೆ ಜಾಗ ಕೊಟ್ಟಿದ್ದೀರಾ? ವನ್ನಿಕುಲ ಕ್ಷತ್ರಿಯರ ಸಮುದಾಯ ಭವನಕ್ಕಾಗ್ಲಿ ಅವ್ರ ಹಾಸ್ಟೆಲ್ಗಳಿಗಾಗ್ಲಿ ಏನಾದರೂ ಒಂದು ಅರ್ಧ ಎಕರೆ ಜಾಗ ಕೊಟ್ಟಿದ್ದೀರಾ? ಅಂಬೇಡ್ಕರ್ ಸಮುದಾಯ ಭವನ, ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಅಂತ ಹೇಳ್ಬಿಟ್ಟು ಹೇಳಿ ನಾವೇನು ಹತ್ತು ಎಕರೆ ಅಲ್ಲಿ ಒಳಲೆ ಹತ್ರ ಮಾಡಿದ್ದೀರಿ. ಅದು ಬಿಟ್ರೆ ಟೌನಲ್ಲಿ ನೀವೇನು ಹತ್ತಾರು ಎಕರೆಗಳನ್ನ ಕೊಟ್ಟಿದ್ದೀರಿ. ಇಲ್ಲಿ ಟೌನಲ್ಲಿ ಎಲ್ಲಾರು ಒಂದ್ ಎಕರೆ ಎರಡು ಎಕರೆ ಜಾಗ ಕೊಟ್ಟಿದ್ದೀರಾ? ಯಾರಿಗೂ ಕೊಟ್ಟಿಲ್ಲ ನೀವು. ಹಂಗಿರ್ಬೇಕಾದ್ರೆ ಈ ಚುನಾಯಿತ ಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದೀರಿ ನೀವು? ನಿಮ್ಮ ಮಾತು ಡಿ ಸಿ ಅವ್ರು ಕೇಳ್ತಾ ಇಲ್ಲ, ನಿಮ್ಮ ಮಾತು ನಜೀರ್ ಅಹ್ಮದ್ ಅವ್ರು ಕೇಳ್ತಾ ಇಲ್ವಾ, ನಿಮ್ಮ ಮಾತು ಮುಖ್ಯಮಂತ್ರಿಗಳು ಕೇಳ್ತಾ ಇಲ್ವಾ? ನಿಮ್ದೇನು ನಡೀತಾ ಇಲ್ಲ ಕೋಲಾರ ಜಿಲ್ಲೆಯಲ್ಲಿ? ಜಿಲ್ಲಾ ಉಸ್ತುವಾರಿ ಸಚಿವರೇ, ಒಂದು ಸಮುದಾಯದ ನಾಯಕರಾಗಿ ನೀವು ಈಗ ಕನಕ ಜಯಂತಿ ಮಾಡ್ತಾ ಇದ್ದೀರಿ. ಹಿಂದೆನೂ ನಮ್ಮ ಅದೇ ಸಮುದಾಯದಲ್ಲಿ ಮುನಿ ಮಂತ್ರಿಗಳು ಇದ್ರು, ಅವರು ಮನ್ಸು ಮಾಡಿಲ್ಲ ಒಂದು ಕಮ್ಯುನಿಟಿ ಹಿಂಗ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ, ಎಲ್ಲರನ್ನು ಒಟ್ಟಿಗೆ ತಗೊಂಡೋಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಯೋಚನೆ ಮಾಡಿದ್ರು. ಆದ್ರೆ ಇವತ್ತು ಕನಕ ಜಯಂತಿ ಮಾಡ್ತಾ ಇದ್ರು, ಎಲ್ಲಾರು ಒಂದ್ ಎಕರೆ, ಡಿ ಸಿ ಅವರು ಇನ್ನೂರ ಹದಿನೆಂಟು ಎಕರೆ ಬರೀ ಕೋಲಾರ ತಾಲೂಕಲ್ಲೇ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಒಂದ್ ಎರಡ್ ಮೂರು ಎಕರೆ ಎಲ್ಲಾದ್ರೂ ಕುರುಬ ಜನಾಂಗಕ್ಕೆ ಎಲ್ಲಾರು ಜಾಗ ಕೊಟ್ಟಿದ್ದಾರಾ? ನಿಮ್ ಕೈಯಲ್ಲಿ ಕೊಡ್ಸಕ್ಕಾಯ್ತಾ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ? ಯಾಕೆ ನೀವು ಕ್ವಶನ್ ಮಾಡ್ತಾ ಇಲ್ಲ? ಓಟ್ ಒಂದಿದ್ರೆ ಸಾಕಾ? ಅಧಿಕಾರ ಒಂದಿದ್ರೆ ಸಾಕಾ? ಈ ದೇಶದಲ್ಲಿ ನಾವಾಗ್ಲಿ, ನಮ್ಮ ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ತಲೆ ಎತ್ಕೊಂಡು ಓಡಾಡ್ಬೇಕು, ಯಾವ ರೀತಿ ಇತಿಹಾಸದಲ್ಲಿ ಉಳ್ಕಂತೀರಿ? ಹೀರೋಗಳಾಗಿ ಉಳ್ಕಂತೀರಾ ಇಲ್ಲ ಖಳನಾಯಕರಾಗಿ ಉಳ್ಕಂತೀರಾ ನೀವು? ನಮ್ಮ ನಮ್ಮಗಳ ಮಧ್ಯೆ ಹಿಂದೂಗಳು, ಕ್ರಿಶ್ಚಿಯನ್ನು, ತಿಗಳ, ಗೌಡ, ಬ್ರಾಹ್ಮಣ, ಅದು ಇದು ಅಂತ ಹೇಳ್ಕೊಂಡು ನಾವು ನಾವು ಇದು ಮಾಡ್ಕೊಂಡೆ ಬಿಡು, ಅವ್ರದ್ದು ಯಾವ್ದೋ ಜಮೀನು ಹೋಗೈತೆ, ಅವನೇನೋ ಸ್ವಲ್ಪ ಊರಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದ, ಅವನದೊಂದು ಎರಡು ಎಕರೆ ಹೋಗೈತೆ, ಹೋಗ್ಲಿ ಬಿಡು, ನಂದು ಹೋಗಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ? ಗೌಡ್ರದ್ದು ಹೋಗೈತೆ, ಎಸ್ಸಿಗಳೇನು ಮಾತಾಡೋದು, ಎಸ್ಸಿಗಳದ್ದೇನು ಹೋಗೈತೆ, ಗೌಡ್ರೇನು ಮಾತಾಡೋದು, ತಿಗ್ರೇನೋ ಮಾತಾಡೋದು, ಈ ಲೆಕ್ಕಾಚಾರದಲ್ಲಿ ಇದು ಮಾಡ್ಕೊಂಡು ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ಕಾರಿ ಜಮೀನುಗಳನ್ನೆಲ್ಲ ಹುಡುಕಿ ಹುಡುಕಿ ಆರ್ನೂರಿಂದ ಏಳ್ನೂರು ಎಕರೆ ಜಮೀನನ್ನ ವಕ್ಫ್ ಬೋರ್ಡ್ ಮಾಡಿರ್ತಕ್ಕಂಥ ಅದನ್ನು ನೀವು ನೋಡ್ಕೊಂಡು ಅಲ್ಲೋಗಿ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಧರಣಿ ಮಾಡಿ ನಾನು ಯಾವುದನ್ನು ಸೇರಿಸಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅವ್ರು ಹೇಳೋದನ್ನ ಕೇಳಿಸ್ಕೊಂಡು ದಾಸವಾಳ ಹೂವು ಇಕ್ಕಿದ್ರೆ ಕಿವಿಯಲ್ಲಿ ಇಟ್ಕೊಂಡ್ ಬರ್ತಾ ಇದ್ರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಈ ಜಿಲ್ಲೆಯಲ್ಲಿ ಬೇಕಾದಷ್ಟು ಜನ ಹೋರಾಟಗಾರರಿದ್ದೀರಿ, ಪ್ರಗತಿಪರ ಹೋರಾಟಗಾರರಿದ್ದೀರಿ, ಹೇಳಿ ಎದ್ದೇಳಿ. ಮುಂದಿನ ದಿನಗಳಲ್ಲಿ ಈ ಕೋಲಾರ ಶಾಂತ ರೀತಿಯಲ್ಲಿ ಇರ್ಬೇಕಾದ್ರೆ, ನಮ್ಮ ರೈತರು ನೆಮ್ಮದಿಯಿಂದ ಜೀವನ ಮಾಡ್ಬೇಕಾದ್ರೆ, ನಮ್ಮ ದೇವಸ್ಥಾನಗಳ ಕಬ್ರಸ್ಥಾನ ಆಗಿಲ್ಲ ಆಗ್ಬಾರ್ದು ಅನ್ನೋದಾದ್ರೆ, ನಮ್ಮ ಹಿಂದೂ ಸ್ಮಶಾನಗಳನ್ನ ಏನು ಕಬ್ರಸ್ಥಾನ ಅಂತ ಹೇಳ್ಬಿಟ್ಟು ಹೇಳಿ ಸೇರಿಸಿದ್ರೆ ಅದನ್ನ ನಾವು ಮತ್ತೆ ವಾಪಸ್ ತಗೋಬೇಕಾದ್ರೆ ನಾವೆಲ್ಲ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿ ಜನಾಂಗಕ್ಕೆ ಸೇರ್ತಕ್ಕಂಥ ಎಲ್ಲ ಪಕ್ಷದವ್ರನ್ನು ಒಗ್ಗಟ್ಟಾಗಿ ನಾವು ಹೋರಾಟ ಮಾಡಬೇಕು. ಹೋರಾಟ ಮಾಡಿ ಆ ಪಾಡಿಗಳಲ್ಲಿ ಹಿಂದೆ ಏನು ಸರ್ಕಾರಿ ಜಾಗ ಇತ್ತು ಸರ್ಕಾರಿ ಜಾಗ ಆಗೇ ಇರಬೇಕು. ಹಿಂದೆ ಯಾರ ಹೆಸರಲ್ಲಿ ಪಾಡಿ ಇತ್ತು ಅವ್ರ ಹೆಸರಲ್ಲೇ ಪಾಡಿ ಇರಬೇಕು. ಅದಕ್ಕೋಸ್ಕರ ಸಾರ್ವಜನಿಕರು ನೀವೇನು ಫೋನ್ ಮಾಡಿ ರೈತರು ತೊಂದರೆಗೊಳಗಾಗಿರ್ತಕ್ಕಂಥವ್ರು ನಮ್ಮ ಮುಖಂಡರುಗಳಿಗೆಲ್ಲ ಫೋನ್ ಮಾಡಿ ನೀವು ವಿಷಯ ತಿಳಿಸ್ತಾ ಇದ್ದೀರಿ. ಹತ್ತಿರದಲ್ಲೇ ನಾವು ನಮ್ಮ ರಾಜ್ಯಾಧ್ಯಕ್ಷರನ್ನ, ವಿರೋಧ ಪಕ್ಷದ ನಾಯಕರನ್ನ, ನಮ್ಮ ಎಲ್ಲ ಪಕ್ಷಾತೀತವಾಗಿ ಯಾರ್ಯಾರು ಹೋರಾಟಕ್ಕೆ ಬರ್ತೀರಿ ಅಂತ ಹೇಳ್ತಾರೆ ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ನಾವು ಹೋರಾಟಕ್ಕೆ ರೆಡಿ ಆಗ್ತೀರಿ. ದಯವಿಟ್ಟು ನಮ್ಗೆ ಒಬ್ಬೊಬ್ಬರೇ ಫೋನ್ ಮಾಡಿ ನಮ್ಗೆ ಹೇಳೋದಕ್ಕಿಂತ ನೀವು ತಾಲೂಕು ವೈಸು ಯಾರ್ಯಾರು ಇದ್ದೀರಿ, ಇಲ್ಲ ನಮಗಾಗ್ಲಿ, ಸಂಪಂಗಣ್ಣಕ್ಕಾಗ್ಲಿ, ಚಲಪತಿ ಅಣ್ಣವ್ರಿಗಾಗ್ಲಿ, ಇಲ್ಲ ನರಸಿಂಹರೆಡ್ಡಿಗಾಗ್ಲಿ, ಮಾಗೇರಿಗಾಗ್ಲಿ, ಇಲ್ಲಾಂದ್ರೆ ನಮ್ಮ ಇವ್ರಿಗಾಗ್ಲಿ, ಹೊಸರಾಯಪ್ಪನವ್ರಿಗಾಗ್ಲಿ, ನಮ್ಮ ಅಪ್ಪಿಯವ್ರಿಗಾಗ್ಲಿ, ಯಾರಿಗೇ ಆಗ್ಲಿ ಫೋನ್ ಮಾಡಿ, ನಮ್ಮ ಸಿ ಡಿ ರಾಮಚಂದ್ರ ಅವ್ರಿಗಾಗ್ಲಿ, ನಮ್ಮ ಮುಖಂಡರುಗಳಿಗೆ ಫೋನ್ ಮಾಡಿ ನೀವು ಅದು ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ತಂದು ಕೊಟ್ಟು ನೀವು ಹೋರಾಟಕ್ಕೆ ನಮ್ಮ ಜೊತೆಲಿ ಯಾರ್ಯಾರು ತೊಂದರೆ ಒಳಗಾಗಿದ್ದೀರಿ ಅವರೆಲ್ಲ ನೀವು ಬರಬೇಕು. ನೀವು ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಹೋರಾಟ ಮಾಡಿ ಇವತ್ತು ಎರಡು ಮೂರು ದಿವಸದಲ್ಲಿ ಟ್ರಾನ್ಸ್ಫರ್ ಆಗೋತೈತೆ, ಬೇರೆ ಯಾರೋ ಡಿ ಸಿಗಳು ಬರ್ತಾರೆ ಅಂತ ಹೇಳ್ತಾರೆ. ಡಿ ಸಿ ಬೇರೆಯವರು ಬರ್ಬೋದು, ಆದರೆ ಇವ್ರೇನು ಸಿದ್ದರಾಮಯ್ಯನವರು ನಾವು ಯಾವ್ದ್ಯಾವ್ದು ನೋಟಿಸ್ ಕೊಟ್ಟಿದ್ರೋ ಯಾವ್ದ್ಯಾವ್ದು ನಾವು ಇದು ಕೊಟ್ಟಿದ್ರು ಅದನ್ನೆಲ್ಲ ವಾಪಸ್ ತಗೊಂತೀರಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರೇ, ನೀವು ಹಿಂದೆ ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ, ಇತ್ತೀಚೆಗೆ ಮೂರ್ನಾಲ್ಕು ಬಟ್ಟೆಗಳಿಕ್ಕಂತ ಇದ್ರಿ. ಏ ಇದನ್ನ ಬಟ್ಟಿಕ್ಕಣಲ್ಲ ಅಂತ ಮಂಗಳಾರತಿ ತಟ್ಟೆ ಎತ್ಕೊಂಡು ಹತ್ ಕಡೆ ಹೋಗ್ತಾ ಇದ್ರು, ಅದ್ರ ಹಿಡಿದು ಕೈಯಲ್ಲಿ ಹಿಡ್ಕೊಂಡು ಎರಡು ಮೂರು ಬಟ್ಟೆಗಳಿಕ್ಕಂತ ಇದ್ರಿ. ಮೂಡ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾದ್ಮೇಲೆ ಇವತ್ತು ನೀವು ಟಿಪ್ಪು ಸುಲ್ತಾನ್ ಯಾವ ರೀತಿ ಮತಾಂಧಾಗಿದ್ನೋ ಆ ಲೆಕ್ಕಾಚಾರದಲ್ಲಿ ಒಂದು ಕಮ್ಯುನಿಟಿನ ಓಲೈಸಂತ ರೀತಿಯಲ್ಲಿ ನೀವು ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಕೆಲಸ ಮಾಡ್ತಾ ಇದ್ದೀರಿ. ದಯವಿಟ್ಟು ಇದರಿಂದ ಈಚೆ ಬನ್ನಿ. ಕಾಂಗ್ರೆಸ್ ಮುಳುಗೋಗಿದೆ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲೂ ಮುಳುಗೋಗ್ತಾ ಇದೆ. ನೀವು ಮುಳುಗೋಗಕ್ಕೆ ಮೊದಲು ಎಚ್ಚೆತ್ಕೊಂಡು ನಮ್ಮ ಇಡೀ ರಾಜ್ಯದಲ್ಲಿ ಆಗಿರ್ತಕ್ಕಂಥ ರೈತರಿಗೆ, ಹಿಂದೂಗಳ ಮಶಾಣಕ್ಕೆ, ಹಿಂದೂ ದೇವಸ್ಥಾನಗಳನ್ನ ನೀವೇನು ಇವತ್ತು ವಕ್ಫ್ ಬೋರ್ಡ್ ಅಂತ ಸೇರಿಸಿದಿರಿ, ಇದನ್ನ ಮತ್ತೆ ವಾಪಸ್ಸು ನಮಗೆ ಕೊಡೋದ್ರ ಮುಖಾಂತರ ನಾವು ಈ ದೇಶದ ಪ್ರಜೆ, ಈ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀರಿ, ಶರಿಯಾ ಕಾನೂನು ಅಡಿಯಲ್ಲ ಅನ್ನೋ ರೀತಿಯಲ್ಲಿ ನೀವು ಸಾಬೀತುಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ಪತ್ರಿಕಾ ರಂಗದ ಮುಖಾಂತರ ನಾನು ನಮ್ಮ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ನಾನು ಕೇಳ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಒಂದು ಎರಡು ಮೂರು ದಿವಸದಲ್ಲಿ ಕೊಟ್ಟರೆ ನಾವು ಶೀಘ್ರವೇ ನಾವು ಈ ಹೋರಾಟ ಮಾಡೋದಕ್ಕೆ ನಾವು ಒಂದು ಸ್ಥಳವನ್ನು ನಿಗದಿ ಮಾಡಿ ಡೇಟನ್ನು ಫಿಕ್ಸ್ ಮಾಡ್ತೀರಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಹಕಾರ, ನೀವು ಏನೋ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿ ನೀವು ಮನೇಲಿದ್ರೆ ನಿಮ್ಗೆ ಹೋರಾಟ ಮಾಡೋಕ್ಕೆ ಯಾರೂ ಇದು ಮಾಡಲ್ಲ. ನಿಮ್ಮ ಹತ್ರ ಇದ್ದ ಜಮೀನುಗಳನ್ನ ಇವತ್ತು ಕಿತ್ಕೊಂಡಿದ್ದಾರೆ. ನಮ್ಮಲ್ಲಿ ಎಲ್ಲರೂ ಹೇಳ್ತಾ ಇರ್ತಾರೆ ಈ ಡಿ ಸಿ ಅವ್ರ ಮೇಲೆ ಮಾಲೂರಲ್ಲಿ ನಂಜೇಗೌಡ್ರಿ ಯಾವುದೇ ಸಣ್ಣ ಸಣ್ಣ ಕೆಲಸಗಳು ಮಾಡ್ಬಿಟ್ಟೆ ಏನೋ ನಾನೇನೋ ನಂಬರ್ ಒನ್ ನಂಬರ್ ಒನ್ ಅಂತ ಹೇಳ್ಬೇಡ್ರಿ.
ಏನು ದೊಡ್ಡ ಕೆಲಸಗಳು ಮಾಡಿದ್ರಿ ಹೇಳ್ರಿ ಅಂತ ಹೇಳ್ಬಿಟ್ಟು ರೇಗಿರ್ತಕ್ಕಂಥ ಒಂದು ಮಾಧ್ಯಮದವ್ರಿಗೆ ಗೊತ್ತು. ನಮ್ಮ ಮಾಧ್ಯಮದವ್ರದ್ದು ರವಿ ಅಂತ ಹೇಳ್ಬಿಟ್ಟು ಹೇಳಿ ಸಂಜೆವಾಣಿ ರಿಪೋರ್ಟ್ರು ಮಾಲೂರಲ್ಲಿ ಅವ್ರದ್ದು ಮುಕ್ಕಾಲು ಎಕರೆ ಜಾಗ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದಾರೆ ಕೋಲಾರ ಟೌನ್, ಮಾಲೂರು ಟೌನಲ್ಲಿ. ಬಂಗಾರಪೇಟೆಯಲ್ಲಿ ನಲವತ್ನಾಲ್ಕು ಎಕರೆ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದಾರೆ. ನೂರ ಏಳು ಎಕರೆ ಮಾಲೂರು ತಾಲೂಕಲ್ಲಿ ಸೇರಿಸಿದ್ದಾರೆ ವಕ್ಫ್ ಬೋರ್ಡ್ಗೆ. ಕೆ ಜಿ ಎಫ್ ಅಲ್ಲೂ ಸೇರಿಸಿದ್ದಾರೆ. ಮುಳುಬಾಗ್ಲಲ್ಲೂ ಹಿಂದೂ ಸ್ಮಶಾನ ಜಮೀನುಗಳನ್ನೆಲ್ಲ ವಕ್ಫ್ ಬೋರ್ಡ್ಗೆ ಸೇರಿಸಿರ್ತಾರೆ. ಅದಕ್ಕೋಸ್ಕರ ಕೆ ಜಿ ಎಫ್ ಅಲ್ಲೂ ಸೇರಿಸಿದ್ದಾರೆ, ಶ್ರೀನಿವಾಸಪುರದಲ್ಲೂ ಸೇರಿಸಿದ್ದಾರೆ. ನಮ್ದು ನೂರಾರು ಸಮಾಧಿಗಳಿದ್ರೆ ಒಂದೇ ಒಂದು ಯಾವ್ದೋ ಅನಾಥ ಹೆಣ ತಗೊಂಬಂದು ಅಲ್ಲಿ ಹಾಕ್ಬಿಟ್ಟು ಇದು ಕಬ್ರಸ್ಥಾನ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ಸೇರಿಸಿರ್ತಕ್ಕಂಥದ್ದು ನೋಡಿದಿರಿ. ಹಿಂದೆ ಏನು ಶ್ರೀನಿವಾಸಪುರದಲ್ಲಿ ಯಾರು ತಹಸೀಲ್ದಾರ್ ಆಗಿದ್ರು, ಇವತ್ತು ಆ ಅಮ್ಮ ಇಲ್ಲಿ ಎಲೆಕ್ಷನ್ ಆಫೀಸರ್ ಆಗಿ ಇಲ್ಲಿ ಹಾಕೊಂಡಿದ್ದಾರೆ. ಇವರು ಯಾರ್ಯಾರನ್ನ ಬೇಕು, ಯಾರ್ಯಾರನ್ನ ಯಾವ್ಯಾವ ತುಳಿ ಯಾವ ಥರ ತುಳಿಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹಿಂದೆ ಏನು ನೀವಿದ್ರಿ, ಯಾರೋ ಬಂದು ಆಳ್ಬಿಟ್ಟು ಹೋದ್ರು, ಯಾರೋ ಟಿಪ್ಪು ಸುಲ್ತಾನ್ ಇದ್ದ, ಯಾರೋ ಮಹಮ್ಮದ್ ಗಜ್ನಿ ಇದ್ದ, ಅವರೆಲ್ಲ ಇದ್ರ ಆಳ್ಬಿಟ್ಟವ್ರಂದ್ರೆ ನಿಮ್ಮನ್ನೆಲ್ಲ ಓಡಿಸಿ ನಿಮ್ಮನ್ನೆಲ್ಲ ಇದು ಮಾಡಿ ನಿಮ್ಗಿನ್ನ ಮೊದಲು ನಮ್ಮ ತಲತಲ ಸಾವಿರಾರು ವರ್ಷಗಳಿಂದನೂ ಇದು ಹಿಂದೂಸ್ತಾನ ಹಿಂದೂಸ್ತಾನ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ದು ಯಾವ್ದಿದೆ ಜಮೀನಿಲ್ಲಿ? ನಿಮ್ದು ಯಾವ್ದಿಲ್ಲ ಜಮೀನಿಲ್ಲಿ. ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಜಮೀನು ನಮ್ದೇ. ಹಾಗಿರ್ಬೇಕಾದ್ರೆ ನಿಮ್ ಕ ಹಿಂದೂಸ್ತಾನ ಪಾಕಿಸ್ತಾನ ಅಂತ ಡಿವೈಡ್ ಮಾಡಿ ಅಲ್ಲಿ ಕೊಟ್ಟಿದ್ದಾದ್ಮೇಲೆ ನಮ್ಮದು ಅಂತ ಜಮೀನುಗಳೇನಾದ್ರು ಬೇಕಾದ್ರೆ ನೀವು ಪಾಕಿಸ್ತಾನಕ್ಕೆ ಹೋಗ್ಬೋದು. ಆ ನಿಟ್ಟಿನಲ್ಲಿ ನಾವು ಇದೇ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಹುಸಂಖ್ಯಾತರು, ತೊಂದರೆಗೊಳಗಾಗಿರ್ತಕ್ಕಂಥ ಅಲ್ಪಸಂಖ್ಯಾತರು ಇದ್ದಾರೆ. ಇದರಲ್ಲಿ ಮುಸ್ಲಿಮ್ಸರು ಸುಮಾರು ಜಮೀನುಗಳು ಕಿತ್ಕೊಂಡಿದ್ದಾರೆ. ನೀವೆಲ್ಲ ಹೋರಾಟಕ್ಕೆ ದಯವಿಟ್ಟು ಬನ್ನಿ. ನಾವು ಯಾವುದೇ ಕಮ್ಯುನಿಟಿ ದ್ವೇಷಗಳಲ್ಲ. ಇಲ್ಲಿ ಏನು ಅನ್ಯಾಯ ಆಗಿದೆ ಅದು ವಿರುದ್ಧ ಹೋರಾಟ ಮಾಡ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಈ ಥರ ತೊಂದರೆಗಳಾಗದೇ ಇರ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲ ನೆಮ್ಮದಿಯಿಂದ ಜೀವನ ಮಾಡ್ಬೇಕಂದ್ರೆ, ಸಹಬಾಳ್ವೆ ಮಾಡ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ನಾವು ಈ ಹೋರಾಟ ಮಾಡಲೇಬೇಕು, ಜಯಶೀಲರಾಗಲೇಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇದಕ್ಕೆ ತಿದ್ದುಪಡಿ ತಂದು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದೇ ಬರುತ್ತೆ. ಇವತ್ತು ಯಾವ್ಯಾವ ಜಮೀನುಗಳನ್ನ ನೀವು ವಕ್ಫ್ ಬೋರ್ಡ್ಗೆ ಸೇರಿಸಿದ್ರೆ ಆ ಜಮೀನುಗಳನ್ನ ಮತ್ತೆ ನಾವು ವಾಪಸ್ಸು ತಗೊಳ್ಳೋಂಥ ಕೆಲಸಗಳನ್ನ ನಾವು ಮಾಡೇ ಮಾಡ್ತೀರಿ.